ನಮಸ್ತೆ. ಇವತ್ತು ವಿಷಯಕ್ಕೆ ಬಂದರೆ ಅನೇಕ ಜನರು ಗಂಡಸರು ಬಾಧೆ ಬೀಳ್ತಾ ಇರೋ ಸಮಸ್ಯೆ ಏನಂತಂದರೆ, ಸ್ವಾಮಿ ಅದ್ಭುತವಾಗಿದ್ದೀನಿ, ಚೆನ್ನಾಗಿ 6 ಅಡಿ ಹೈಟಿದ್ದೀನಿ, ನನಗೆ ಒಂದೇ ಸೆಕೆಂಡಲ್ಲಿ ಔಟ್ ಆಗ್ಬಿಡ್ತದೆ ಸ್ವಾಮಿ, ಮದುವೆ ಮಾಡ್ಕೊಬೇಕು, ಭಯ ಆಗ್ತಾಯಿದೆ ಸ್ವಾಮಿ ಅಂತಾರೆ. ಇನ್ನೊಬ್ಬರು ದೊಡ್ಡವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಶುಗರ್ ಬಂದ ಮೇಲೆ ನನಗೆ ಚಿಕ್ಕದಾಗ್ತಾಯಿದೆ ಸ್ವಾಮಿ, ಮೂತ್ರ ಮಾಡಿದ್ರು ಕಾಲ ಮೇಲೆ ಹೋಗುತ್ತೆ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ಇದು ಏನಕ್ಕೆ ಬರುತ್ತಂತ ಅವ್ರಿಗೆ ಅವರಾಗಿ ಯೋಚನೆ ಮಾಡಬೇಕು. ಈ ಶುಗರ್ ಬಂದಿರೋರ್ಗೆ ಏನಾಗುತ್ತೆ ಅಂದರೆ ರಕ್ತ ಸ್ವಲ್ಪ ಎಪ್ಪುಗಟ್ಟತ್ತೆ. ಯಾವಾಗ ರಕ್ತ ಸಂಚಲನ ಕರೆಕ್ಟಾಗಿ ನಡೆದಿಲ್ವೋ ಆವಾಗ ಆ ಚಿಕ್ಕದ ಅಂಗ ಚಿಕ್ಕದಾಗ್ಬಿಡ್ತದೆ, ಶಿಶ್ನು ಚಿಕ್ಕದಾಗ್ಬಿಡ್ತದೆ. ಸ್ವಾಮಿ ಚಿಕ್ಕದು ಕಾಲ ಮೇಲೆ ಹೋಗುತ್ತೆ ಸ್ವಾಮಿ ಅಂತ ಹೇಳ್ತಾರೆ. ಮತ್ತು ಹುಡುಗರು ಏನು ಮಾಡ್ತಾಯಿದ್ದಾರೆ ಅಂದರೆ, ಏನೇನೋ ನೋಡ್ಕೊಂಡು ತಪ್ಪು ಮಾಡಿಕೊಂಡು ಅವರೇ ಕೈಯಲ್ಲಿ ಉಜ್ಜಿಕೊಂಡು ವೀರ್ಯ ಸ್ಖಲನ ಮಾಡಿಕೊಂಡು ಅದರಿಂದ ಅವರಾಗಿ ಅವ್ರು ಹಾಳು ಮಾಡ್ಕೊತಾ ಇದ್ದಾರೆ, ಅವರ ಶರೀರನ ಅವರೇ ಹಾಳು ಮಾಡ್ಕೊತಾ ಇದ್ದಾರೆ. ಮತ್ತು ಭಯ ಆಗ್ತಾಯಿದೆ ಸ್ವಾಮಿ ಮದುವೆ ಮಾಡ್ಕೊಬೇಕಂತಂದರೆ ಅಂತಾರೆ. ಒಬ್ಬರು ಮದುವೆ ಆಗಿರೋರು, ಸ್ವಾಮಿ 3 ತಿಂಗಳಾಯಿತು ಜಗಳ ಆಗೋಯ್ತು ಸ್ವಾಮಿ, ನಮ್ಮಂತೆ ಅವ್ರ ತಾಯಿ ಮನೆಗೆ ಹೋದ್ರು ಸ್ವಾಮಿ ಅಂತಾರೆ. ಇದಕ್ಕೆಲ್ಲ ಪರಿಹಾರವಾಗಿ ನಾನೊಂದು 4 ಮೂಲಿಕೆಗಳು ತಿಳಿಸ್ತೀನಿ. ಇದೆಲ್ಲ ಬರೋದಕ್ಕೆ ಕಾರಣ ಮುಖ್ಯವಾಗಿ ಅಂತಂದರೆ ಹುಡುಗರು ಮಾಡ್ಕೊಳ್ಳೋ ತಪ್ಪೊಂದು ಈ ಶುಗರಿಂದನೂ ಬರುತ್ತೆ. ಮುಖ್ಯವಾಗಿ ಆಹಾರ ಪದ್ಧತಿ, ಆಹಾರ ಶೈಲಿ, ದೇಹ ಪದ್ಧತಿ, ದೇಹ ಪ್ರಕೃತಿ. ಇನ್ನೊಬ್ಬರು ಸ್ವಾಮಿ ವೀರ್ಯ ಹೋಗ್ಬಿಡ್ತಾ ಇದೆ ಸ್ವಾಮಿ, ಯೂರಿನಲ್ಲೇ ಹೋಗ್ಬಿಡ್ತದೆ ಸ್ವಾಮಿ ಅಂತಾರೆ. ಇನ್ನೊಬ್ಬರು ಕಾಲು ಉರಿ ಸ್ವಾಮಿ ಅಂತಾರೆ. ಇಂಥ ಸಮಸ್ಯೆಗಳಿಗೆಲ್ಲ ಪರಿಹಾರವಾಗಿ ನಾನು ಅದ್ಭುತವಾದ ಮೂಲಿಕೆಗಳು ಒಂದು 4 ಮೂಲಿಕೆಗಳು ತಿಳಿಸ್ತೀನಿ. ನೀವು ಖುದ್ದಾಗಿ ನಿಮ್ಗೆ ನೀವಾಗಿ ಮಾಡಿಕೊಂಡು, ಒಬ್ಬೊಬ್ರು ಏನು ಕೇಳ್ತಾ ಇದ್ದಾರೆ, ಗ್ಯಾರಂಟಿನಾ, ಸೈಡ್ ಎಫೆಕ್ಟ್ ಬರಲ್ವಾ ಅಂತ ಕೇಳ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. ನಾವು ವ್ಯಾಪಾರ ಮಾಡ್ತಾಯಿಲ್ಲ. ನಿಮಗೆ ನೀವಾಗ ಯೋಚನೆ ಮಾಡಿ. ಇದೆಲ್ಲ ನೋಡಿ, ಪ್ರಕೃತಿಯಲ್ಲಿ ಎಲ್ಲಿ ನೋಡೋದು ತಾನಾಗಿ ಬೆಳೆದಿದೆ, ಯಾರೂ ಇದಕ್ಕೆ ನೀರು ಹಾಕಿಲ್ಲ, ಔಷಧಿ ಹೊಡೆದಿಲ್ಲ, ಏನೂ ಇಲ್ಲ. ಸೈಡ್ ಎಫೆಕ್ಟ್ ನಿಮ್ಗೆ ಬರುತ್ತೆ ಅಂತ ನಿಮ್ಮ ಮನಸ್ಸಿಗೆ ಬಂದರೆ ದಯವಿಟ್ಟು ನಮಗೆ ಫೋನ್ ಮಾಡಬೇಡಿ, ಅದನ್ನು ಬಿಡಿ, ನಿಮ್ಮ ನೆಮ್ಮದಿಯಾಗಿರಿ, ಇನ್ನೊಬ್ರಿಗೆ ತೊಂದರೆ ಕೊಡಬೇಡಿ. ಒಂದೊಂದಾಗಿ ಬರ್ಕೊಳ್ಳಿ, ಹೇಳ್ತೀನಿ. ಪಂಜಾ ಮಿಸ್ರಿ ಅಂತೀವಿ. ಪಂಜಾ ಮಿಸ್ರಿ ಪಂಜಾ ಬೀಸ್ತು ಅಂದರೆ ಈ ಗಂಡಸರ ಸಮಸ್ಯೆಗೆ ರಾಮಬಾಣ ಅಂದರೆ ತಪ್ಪಾಗಲ್ಲ. ಅದನ್ನು ತಂದು ಚೂರ್ಣ ಮಾಡ್ಕೊಬೇಕು. ಅನುಪಾನಂ ಸಗಂ ಪ್ರಾಣಂ ಅಂತ ಹೇಳಿದ್ದಾರೆ. ಮತ್ತು ಎರಡನೇದಾಗಿ ಏನಂತಂದರೆ ಕೊಂಚ ಬೀಜ. ನನಗೆ ಅನೇಕ ಮಂದಿ ಕೇಳ್ತಾ ಇರೋದ್ರಿಂದ ನಾನೇ ಖುದ್ದಾಗಿ ನಮ್ಮ ಜಮೀನಲ್ಲಿ ನಾನೇ ತೋಟ ಮಾಡಿದ್ದೀನಿ. ಅದು 2 ಟೈಪ್ ಬರುತ್ತೆ, ಬಿಳಿದು ಬರುತ್ತೆ, ಕಪ್ಪುದು ಬರುತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದನ್ನು ಶುದ್ಧೀಕರಣ ಅಂತೀವಿ. ಶುದ್ಧಿ ಎರಿಗಿನ ವಾಡು ಪರಮಸಿದ್ಧುಲು ಅಂತ ಹೇಳೋರೆ ವೀರಬ್ರಹ್ಮಯ್ಯನವರು. ಈ ಸುದ್ದಿ ಅಂತಂದರೆ ಹೆಂಗೆ ಅಂತಂದರೆ, ನೀರ ಹಾಲಲ್ಲಿ ಕುದಿಸ್ಬೇಕು. ನೀರಲ್ಲಿ ಒಂದ್ಸರಿ ತೊಳೆದ್ಬಿಟ್ಟು ಹಾಲಲ್ಲಿ ಕುದಿಸಿ ಮೇಲೆ ಇರೋ ಸಿಪ್ಪೆನ ತೆಗೆದು ಸ್ವಲ್ಪ ತುಪ್ಪ ಹಾಕಿ ಹುರಿದು ನೆರಳಲ್ಲಿ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಒಣಗಿಸ್ಬಾರ್ದು. ನೆರಳಲ್ಲಿ ಒಣಗಿಸ್ಕೊಂಡು ಚೂರ್ಣ ಮಾಡ್ಕೊಂಡು ಇಟ್ಕೊಂಡ್ರೆ ರಾಮಬಾಣ ಅಂದರೆ ತಪ್ಪಾಗಲ್ಲ. ಮೂರನೇದೇನಂತಂದರೆ ಎರಡಾಯಿತು, ಸುದ್ದಿ ಮುಖ್ಯವಾಗಿ ಮಾಡ್ಕೊಬೇಕು. ಮೂರನೇದು ನೇಲತಾಡಿ ಅಂತೀವಿ. ಈ ನೇಲತಾಡಿ ಗೆಡ್ಡೆಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ. ವೀರ್ಯವೃದ್ಧಿ ಆಗೋದಾಗಲಿ ಏನಕ್ಕನ ಆಗಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಶೀಘ್ರ ಸ್ಖಲನ ಸ್ವಾಮಿ ಒಂದೇ ಸೆಕೆಂಡು ಸ್ವಾಮಿ ಶಿಷ್ಣು ಇಷ್ಟೇ ಇದೆ ಸ್ವಾಮಿ ಅಂತಾರೆ. ಒಬ್ಬೊಬ್ಬರು ಮಾತಾಡೋದು ಏನೋ ಒಂದೊಂದು ಥರ, ನಾವು ವೀಡಿಯೋದಲ್ಲಿ ಹೇಳೋಕ್ಕೆ ನಮಗೆ ನಾಚಿಕೆ ಆಗ್ತಾಯಿದೆ. ಸ್ವಾಮಿ ಕಣ್ಗೆ ಕಾಣಲ್ಲ ಸ್ವಾಮಿ ಅಂತಾರೆ. ಆ ಥರ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಪರಿಷ್ಕಾರವಾಗಿ ಇಷ್ಟು ಮಾಡಿಕೊಂಡ್ರೆ ಇದು. ಇನ್ನೊಂದು ಏನಂದರೆ ಸ್ವಾಮಿ ಒಂದು ವಾರ ಕೆಲಸ ಮಾಡುತ್ತಾ, ಮಾಡಿಲ್ಲ ಅಂದರೆ ಏನು ಮಾಡಬೇಕು? ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ನಂಬಿಕೆ, ನಿಮ್ಮ ದೇಹ ಪ್ರಕೃತಿಯಲ್ಲಿ ಸಿಗೋದನ್ನು ಅನೇಕ ಜನರು ಕೊಡ್ತಾಯಿದ್ದೀವಿ. ಅನೇಕರು ಒಳ್ಳೇದು ಮಾಡಿದ ಆಗಿದೆ ಸ್ವಾಮಿ ಅಂತ ಫೋನ್ ಮಾಡ್ತಾರೆ, ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ನೀವು ಮಾಡ್ಕೊಳ್ಳಿ. ಸಂದೇಹ ಇದ್ದವ್ರು ದಯವಿಟ್ಟು ಫೋನ್ ಮಾಡಬೇಡಿ. ನಿಮಗೆ ನೀವಾಗ ನಾವೆಲ್ಲರೂ ಕೊಡ್ತೀವಿ ಸ್ವಾಮಿ, ವ್ಯಾಪಾರ ಮಾಡ್ತಾಯಿದ್ದೀವಿ ಸ್ವಾಮಿ ಅಂತ ನಾವು ಹೇಳ್ತಾ ಇಲ್ಲ. ಯಾರೋ ಅನುಕೂಲ ಇಲ್ದಿರೋರು ಒಬ್ಬರೋ ಇಬ್ಬರೋ ಕೇಳಿದ್ರೆ ನಮ್ಮ ಹತ್ರ ಇದ್ದರೆ ನಾವು ಕಾಡಲ್ಲಿ ಹೋಗಿ ನಾಡಲ್ಲಿ ಹೋಗಿ ಎಲ್ಲ ತಿರುಗಿ ತಗೊಂಬಂದು ಮಾಡಿಕೊಡ್ತೀವಿ. ಇಷ್ಟೇ ಅಲ್ದಿರ ಇನ್ನೂ ಅನೇಕ ಮೂಲಿಕೆಲ್ಲ ಹಾಕಿ ನಾವು ಮದನ ಕಾಮೇಶ್ವರಿ ಚೂರ್ಣ ಅಂತ ಮಾಡಿದ್ದೀವಿ. ಅನೇಕ ಜನರು ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗತ್ತೆ. ಬೇಕು ಅಂದವ್ರು ಮಾತ್ರ ಕೆಳಗಡೆ ಸ್ಕ್ರೋಲ್ ಆಗೋ ನಂಬರ್ಗೆ ಫೋನ್ ಮಾಡಿದ್ರೆ ಅವ್ರ ವಯಸ್ಸು ತಕ್ಕಂಗೆ BP ಇದೆಯಾ, ಶುಗರ್ ಇದೆಯಾ ಎಲ್ಲ ಕೇಳಿ, ವಯಸ್ಸು ಎಷ್ಟು, ಶೀಘ್ರಸ್ಖಲನ ಇದೆಯಾ ಎಲ್ಲ ಕೇಳಿ ನಾವು ಕೊಡ್ತೀವಿ. ಬೇಕಾದವ್ರು ಮಾತ್ರ ಫೋನ್ ಮಾಡಿ. ಸಂದೇಹ ಸ್ವಾಮಿ ಸೈಡಾಗಿ ಬಿಟ್ಟು ಬರುತ್ತೆ ಅಂತ ಸಂದೇಹ ಇರೋರು ದಯವಿಟ್ಟು ಯಾರೂ ಫೋನ್ ಮಾಡಬೇಡಿ. ಎಲ್ಲರೂ ಚೆನ್ನಾಗಿರಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.
ತಮ್ಮ ಸಹಕಾರ ಇದೇ ರೀತಿ ಅಲ್ಲೂ ಕೂಡ ಇರಲಿ ಅಂತೇಳಿ ನಾವು ಭಾವಿಸ್ತೀವಿ. ಧನ್ಯವಾದಗಳು.